ಯಾಕವ? ಯಾಕೂ ಇಲ್ಲ. ಈಗ ನೋಡಿಲಿ. ಯವ್ವ, ಏನಿದು ಬೋರ್ಮಾಳ? ಇವ ಯಾರಿ ನನಗೆ ಆಯವ ಇದು? ಹ್ಞೂ ಯವ್ವ, ನಿನಗೆ ಮತ್ತೆ ಯಾರಿಗೆ? ನನಗೆ. ಯವ್ವ, ಯವ್ವ, ಯಾವ ಮಾಡಿಸ್ಕೊಂಡು ಯವ್ವ ಇದನ್ನ? ನನಗೇನು ಹೇಳೇ ಇಲ್ಲ ಮಾಡಿಸ್ಕೊಂಡಿನಿ ಅಂತ ಹೇಳಿ. ಅಯ್ಯ, ನಾ ಎಲ್ಲಿ ಮಾಡಿಸ್ಕೊಳ್ಳಿ ಯವ್ವ? ನನ್ನ ಬಲ್ಲಿ ಕೈಯಲ್ಲಿ ಬರ್ತಾವ ಆಟ್ರಾಕ? ಇಲ್ಲವ ತೆಗಿ, ಇಲ್ಲ. ಆಕಿ ಇಕ್ಕಿ ಮೂಲಿ ಮನಿ ಕಲ್ಲವಿಲ್ಲ, ಕಲ್ಲವ 25,000 ರೂಪಾಯಿ ಹೇಳಿದ್ಲು. ಮತ್ತು 25,000 ರೂಪಾಯಿ ಇದ್ರು ಬಂದಿದೆ ಯವ್ವ. ಇದ್ರ ರೊಕ್ಕ ಏನಂತಾರೆ ಯವ್ವ, ಗೌರ್ಮೆಂಟ್ ಕಡೆಯಿಂದ ಬರಕತ್ತಿಲ್ಲ ಈಗ. ಆ ರೊಕ್ಕ ಬಂದು ಎಲ್ಲ ಗೋಳೆ ಮಾಡಿ ಇಟ್ಕೊಂಡಿದ್ದೆ ಆವೀಸು. ಮತ್ತು ನಮ್ಗೆ ವಯಸ್ಸಾದೀಸ್ ಬರ್ತಾವಲ್ಲ, ಆವೀಸು ಗೋಳೆ ಮಾಡಿ ಇಟ್ಕೊಂಡಿದ್ದೆ. 25,000 ರೂಪಾಯಿ ಆಗಿದ್ದು. ಆ ಕುರ್ನೇನದ ಆಕಿ ಮೊನ್ನೆ ಹಿಂಗೆ ಮಾತಾಡಕತ್ತಾಗಂದ್ರು, ಒಂದು 25,000 ರೂಪಾಯಿ ಬೇಕಾಗ್ಯಾವ, ನೀನು ಯಾಕೆ ಬಡ್ಡಿ ಹಂಗೆ ಯಾರು ಕೊಡ್ತಾರನ್ನ ಕೇಳ್ಬೇಕಂತ ಹೊಂಟಿನಿ ಅಂತಂದ್ರು. ಅದಕ್ಕೆ ನನ್ನ ಬಲಿಕೆ ಇದ್ದಲ್ಲ, ಅದಕ್ಕೆ 25,000 ರೂಪಾಯಿ ಕೊಟ್ಟು ಮತ್ತು ಬಡ್ಡಿ ಎಟ್ರಂಗೆ ತೊಗೋತೇವ ಅಂತ ಕೇಳಿದೆ ನಾನು. ನನ್ನ ಅದಕ್ಕೇನದ ನನ್ನ ಬಲಿಕೆ ಅದ ತಗೋ, ಹಂಗನಂಗಿತ್ತಂದ್ರೆ ಏನದ ನಾನೇ ಕೊಡ್ತೀನಿ ಅಂತ ಏಷಾನ ಆಯ್ತಂತ ಹೇಳಿ ಆಕಿ ಏನದ ಬಡ್ಡಿ ಅಟ್ಟೆ ಕೊಡ್ತೀನಿ ಅಂದ್ರು. ಬಡ್ಡಿ ಅಟ್ಟೆ ಅಂದ್ರೆ ಕೊಡಂಗಿಲ್ಲ, ಏನರ ಈಡಿಡವ ಕೊಡ್ತೀನಿ ಅನ್ನ. ಅದಕ್ಕೆ ಬೋರ್ಮಾಳ ಐತಿ, ಇಟ್ಕೊಂಡ್ ಕಿಸಿಂದ್ರ ಕೊಡಿ ಯಾಕಂದ್ಲ. ಅದಕ್ಕೆ ನಿನ್ನೆ ಅದಕ್ಕೆ ಬಂದಿಳ ಆಕಿ. ಇವ್ರದಾರಲ್ಲ ಮನ್ಯಾಗ ಬಿಡಾಡ್ಯಾರ ಸಸ್ತ್ಯರು, ಅವ್ರು ಇರ್ತಾರ, ಅವ್ರ ಮುಂದೆ ಏನು ಮಾತಾಡ್ಬೇಡನ್ನ, ಅವ್ರ ಮನೆ ಬಾಂದಳು. ಅದಕ್ಕೆ ನಿನ್ನೆ ಹೋಗಿ ತೊಗೊಂಬಂದಿನ ಖರೆ ಕೊಡ್ಬೇಕಂದೇವ, ಬಂದು ಕಿಸಿಂದ್ರ ತೋರಿಸ್ಬೇಕು ಹೇಳ್ಬೇಕು ಅಂತ ಮಾಡ್ದಕಿನಿ. ಇವ್ರು ಇರ್ತಾರ, ಏನು ಹೇಳೋದು ಈಗ ತೇಗಿಸಿದ್ರ ನಾ ಗಪ್ಪಾಗಿನಿ, ಗಪ್ಪಾದೆ ನಿನ್ನೆ. ಅದಕ್ಕೆ ಗಪ್ಪಾದೆ, ಗಪ್ಪಾಗ ಅದಕ್ಕೆ ಈಗ ಬಟ್ಟೆ ಒಗ್ಲಕತ್ತಾವ ಎರಡು ಹೊರಗೆ. ಅದಕ್ಕೆ ನಿನ್ ತೋರಿಸ್ಬೇಕು ತೇಸಿನ ತೊಗೊಂಬಂದಿನಿ. ಇದು ನಿಂದ ಅಲ್ಲ, ನಾನು ನಿಂದೆ ಮಾಡಿದ್ನಲ್ಲ ಯವ್ವ. ಅಯ್ಯ, ನಾನು ಇದ್ರೇನು ಬಿಟ್ರೇನು, ನಾನು ಹಾಕೊಳಕ್ಕೆ ಬಿಡಕ್ಕೆ? ಆಕೆ ಹೊಳ್ಳಿ ಬಿಡಿಸ್ಕೊಳ್ತಾನೆ ಏನೈತಿ, ನೀನೇ ಹಾಕೋ, ನಿನ್ನ ಬಲಕ್ಕೆ ಇಟ್ಕೋ. ಏನವ ಆಕೆ ಬಿಡಿಸ್ಕೊಳ್ತಾನೆ ಇಟ್ಕೊಂಡು ಹಾಕೋ ಅಂತೆ, ಮತ್ತೆ ಹೊಳ್ಳಿ ಬಿಚ್ಚಿ ಕೊಡಬೇಕಲ್ಲವ. ಅಲ್ಲವ, ನೀನೇ ಹಾಕೋ ಆ ಕಡೆ, ನೀನೇ ಹಾಕೊಂಡು ಕಿಸಿ ಹೊಳೆಗೆ ಬಿಡಿಸ್ಕೊಳಕ್ ಬಂದಾಗ ಕೊಡು. ನನಗೆ ಬೇಡ, ನನಗೆ ಕೊಡಂಗಿತ್ತಂದ್ರೆ ನನಗೆ ಆ ಕಡೆ ಕೊಡು, ನಾ ಹೊಳ್ಳಿ ಕೊಡಕ್ಕೆ ನೋಡು ಕೊಟ್ರೆ. ಅಯ್ಯ, ಆ ಕಡೆ ಕೊಡು ಅಂದ್ರೆ ಹೆಂಗವ? ಅಲ್ಲ, ಅದು ಮಂದಿದ ಅವ್ನು ಗೊತ್ತೈತಿಲ್ಲ, ಅದಕ್ಕೆ ಅಲ್ಲವ ಮಂದಿದ ಅಂತ ಹೇಳಿ ನಾವು ಅಲ್ಲೆಲ್ಲಕತ್ತಿ, ನೀನೇ ಹಾಕೋ ನಾವಲ್ಲ. ಅಲ್ಲ, ನೀ ಈಗ ನೋಡು ರೊಕ್ಕ ಕೊಟ್ಟಿನಿಲ್ಲ ನೀನು ತಗೋ ಅಂತ ಹೇಳಿ, ಮತ್ತೆ ಯಾಕೆ ಇನ್ನೊಬ್ರದ್ದು ಇದಾವ? ಅಲ್ಲಾಗಿ ಬಿಡಿಸ್ಕೊಳಕ್ಕೆ ಬರುತ್ತೆ ನಾನು ಏನದ ಸುಮ್ಮನೆ ಸಂದಕ್ನಾಗ ಇಟ್ಟು ಏನು ಮಾಡೋದು ಹೇಳು. ನೀ ಪಾಪ ಆ ಕಡೆ ಈ ಕಡೆ ತಿರ್ಗಾಡ್ತಿ ಮಾಡ್ತಿ, ಮತ್ತು ಕಾರಣಕ್ಕೆ ಕರ್ತಕ್ಕ ಹೋತಿ, ಹಾಕೋತದ ಮಗಳು ಅಲ್ಲಿ ತನ ಹೇಗಿಸಿ ನಾ ತಗೋ ಅಂತಲಕತ್ತೀನಿ. ಹಿಂಗತಿ ಅಲ್ಲ ಹುಡುಗಿ, ತಗೋಲ್ಲ ಹಾಕೋ, ಚಂದ ಅಲ್ಲ ನಾ ಹಾಕೊಂಡ್ ಕಿಸಿಂದ್ರ. ಮತ್ತು ನಾವು ರೊಕ್ಕ ಕೊಟ್ಟಿದ್ದೆ ಉಂಟತ್ತ, ಅವ್ರಿಗೆ ಏನದ ಕೊಟ್ಟ ಮೇಲೆ ಒಂದು ಸಂದಕದಾಗಿಟ್ರೆ ಏನು ಲಾಭ ಅದ? ಸುಮ್ಮ ಅವ್ರು ಹೊಳ್ಳಿ ಬಿಡಿಸ್ಕೊಳತನ ಹಾಕೊಂಡ್ ಕಿಸಿಂದ್ರ ಬಳಸ್ಕೊಳ್ಳೋದವ ಅದನ್ನ. ಯವ್ವ, ಅದು ಬೋರ್ಮಾಳ್ ನೋಡಕ್ಕೆ ಭಾಳ ಚಂದ ಅದೇವ. ಅದು ಏನು ನನ್ನ ಬಲ್ಯಾಗ ಕೊಟ್ರು ನನಗೇನು ಹೊಳ್ಳಿ ಕೊಡ್ಬೇಕು ಅನ್ಸೋದಿಲ್ಲವ. ನಾವಲ್ಲವ. ಅಯ್ಯ, ಕೊಳ್ಳ ಹಾಕೊಂಡು ನೋಡ್ರಿ ನೋಡಲ್ಲ, ಬರೇ ವಾಲೆ ಅನ್ಕೋತ ನಿತ್ರ. ನೋಡಂತ ಹಾಕೋತೀನಿ ಈಗ ತೋ. ಅಯ್ಯ, ನನ್ನ ಮಗಳ ಎಷ್ಟು ಚಂದ ಕಾಣಕತ್ತೈತಿ ಯವ್ವ ಕೊಳ್ಳಾಗ. ಅಯ್ಯ, ಚಂದ ಆಗ್ಯದ ನೋಡ. ಏ ವಾ, ಇರ್ಲಕ್ಕ ಹಾಕೊಂಡು ಹೋಗು. ಅಯ್ಯ, ಅವ್ರಿಗೆ ಯಾಕೆ ಹೇಳಕೋತಿ? ನಮ್ಮ ಅತ್ತೆ ಮಾಡಿಸಿದ ತೇಸಿ ಏನರ ಒಂದು ಹೇಳಿ ಕಿಸಿದ್ರೆ ಹಾಕೊಂಡು ಹೋಗು. ಮತ್ತೇನದ ನಾ ಫೋನ್ ಹಚ್ದಾಗ ಹೊಳ್ಳಿ ತಂದು ಕೊಡಕತ್ತೆ. ಹಾಂ, ಆಯ್ತು ಹೇಳು, ಹಂಗ ಹೇಳ್ತೀನಿ. ಅಯ್ಯೋ, ಭಾರಿ ಚಂದ ಕಾಣಕತ್ತದಿಲ್ಲ ಅಯ್ಯೋ, ಮಸ್ತ್ ಆಗ್ಯದ ನೋಡಿವ ಇದು. ಹ್ಞೂ, ಅದಕ್ಕೆ ಈ ಕೊಟ್ಟಿನಿಲ್ಲ ಆ ರೊಕ್ಕದಾಗ ಏನದ ಇದ್ರಕಿನ್ನ ದೊಡ್ಡದೇ ಮಾಡ್ಸಿ ಹಾಕು. ಯಾರು ಬೇಡ ಅಂದಾರ ನಿನಗೆ? ಸುಮ್ಮನೆ ಏನದ ಅದೇ ಏನು ಕಂಡಾಪಟ್ಟಿ ದೊಡ್ಡ ದೊಡ್ಡ ಗುಂಡದವ, ಏ ಅಟ್ಟ ಕಟ್ಟಿ ಅದಾವ. ನೋಡೋಣ, ಆಕಿ ಬಿಡಿಸ್ಕೊಳಿಕಂದ್ರೆ ಮುಣಗ್ ಗಂಟೆ ಆಯ್ತಂದ್ರ ಅದನ್ನ ಸರಿ ನಿನಗೆ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ ಆಯ್ತಿಲ್ಲ. ಈ ಕೊಟ್ಟ ರೊಕ್ಕದಾಗ ಏನದ ಇದ್ರಕಿನ್ನ ದೊಡ್ಡ ದೊಡ್ಡ ಗುಂಡು ಮಾಡ್ಕಿಸಿ ಬೋರ್ಮಾಡ್ ಹಾಕೊಂಡು ಮಾಡಿಸಿ. ಯವ್ವ ಯಾಕೆ ಗೊತ್ತಿಲ್ಲ, ಇದು ನೋಡಿ ಸರ ನೋಡಿದ್ರೆ ನನಗರ ಯಾಕೆ ಕೊಡ್ಬೇಕಂತ ಅನ್ಸಲ್ತೇವ. ಏ ಯಾವ ನಾ ಇದು ತೊಗೊಂತೀನಿ ಯವ್ವ, ಹಂಗೆ ಮಾಡಬೇಡ ಯವ್ವ, ನೀ ಏನ್ರ ಒಂದು ಹೇಳೋಕು ಆಕಿಗೆ, ಯಾವ ನಾ ತೊಗೊಂಡು ಹೋಗ್ತೀನಿ ಯವ್ವ. ನೀ ನೋಡಿದ್ರೆ ಹಿಂಗತಿ, ಆಕಿ ಬಿಡಿಸ್ಕೊಳಕ್ ಬಂದ್ರೆ ನಾ ಹೆಂಗೆ ಮಾಡ್ಬೇಕು ಹೇಳು? ಹಾಂ, ಏನು ಮಾಡಲಿ? ಆಯ್ತು, ನೀವು ಒಯ್ತೀನಿ ಅಂತಿ ಒಯ್ಯಿ, ಇದಕ್ಕೊಂದು ದಾರಿ ನಾ ಮಾಡ್ತೀನಿ. ಹಾಂ, ನಿನಕಿನ್ನ ಹೆಚ್ಚಿಂದೆ ನನಗಲ್ಲ. ಅದೇನು ಯಾಕೆ ಹೇಳ್ದಕ್ಕ, ಈಗ ಹೆಂಗೂ 25,000 ರೂಪಾಯಿನ ಕೊಟ್ಟಿನಿ, ಏನು ಯಾಕಾಗಲಕ್ಕ ಒಂದು ಸುಳ್ಳು ಹೇಳಿ ಇದಕ್ಕೆ ಮುಂದಿನ ದಾರಿ ನಾ ಇದು ಮಾಡ್ತೀನಿ ಅಂತ ಒಯ್ತೀನಿ ಅಂತಿ ಒಯ್ದು ಬಿಡು, ಯಾಕೆ ಹೇಳ್ದಕ್ಕ. ಆಯ್ತು, ಯಾಕೆ ಹೇಳ್ದಕ್ಕ ತಗೊಂಡು ಹೋಗ್ತೀನಿ. ಆದ್ರೆ ಆಯ್ತು, ತೆಗೆದಿಡು, ಈಗ ಅವ್ರ ಮುಂದೆ ಹಾಕೋಬೇಡ. ನಿನಗೆ ಅಲ್ಲಿ ಹೋಗಿ ಕಿಸಿದ್ರೆ ಏನದ ಹೊಳ್ಳಿ ಮತ್ತೆ ಒಂದಿಷ್ಟು ದಿನ ಹಾಕೊಂಡು ಕಳ್ಸೋ ಅಂದಿದ್ದೆ, ಮತ್ತೆ ನೀ ಆ ಕಡೆ ಒಯ್ತೀನಿ ಅಂತಿ. ಆದ್ರಾಯ್ತು, ಮತ್ತೆ ಬರೋ ತಿಕ್ಕಿನ ಬಲ್ಯಕ್ಕೆ ಏನೂ ಇದ್ದಿಲ್ಲ. ಈಗ ಹೆಂಗೆ ಇದು ಬೋರ್ಮಾಳ ಸರ ಬತ್ತತ್ತೆ ಏಸಂದ್ರ ಅವರಿಬ್ರು ಹೆಂಗಸರು ಮತ್ತೆ ಮಾತಾಡ್ಕೊಂಡು ಏನ್ರ ಗಂಡದರಿಗೆ ಹೇಳೋದು ಬೇಡ ಅವ್ರ ಗಂಡದರಿಗೆ ಅವರು. ಈಗೇನದ ಅದನ್ನ ರೊಕ್ಕ ಇವು ಎಲ್ಲ ಕೂಡ ತೆಗೆದಿಟ್ಕೋ, ಬದ್ದ ಚಲೋತ್ನಾಗೆ ತೆಗೆದಿಟ್ಕೋ. ತೆಗೆದಿಟ್ಕೊಂಡು ಕೇಸಿಂದ್ರ ಏನದ ಹೋಗೋದ ಒಯ್ಯಕತ್ರಿ. ಹಾಂ, ಆಯ್ತವ. ಹ್ಞೂ, ನಮ್ಮವ್ವ ಅಂದ್ರೆ ನಮ್ಮವ್ವ ಬಂಗಾರ ಅವು ನೀನು. ಆಯ್ತು, ತೆಗೆದಿಡು ಹೋಗು. ಆಯ್ತು, ಅಲ್ಲಿ ಹೊರಗೆ ನಿಮ್ಮ ಅಣ್ಣರು ಬಂದಾರ, ಒಂಜರ ಮಾತಾಡ್ಬೇಕಾಗ್ಯದ ಅವ್ರ ಜೋಡ. ನೀ ಏನದ ತೆಗೆದಿಟ್ಟು ಹೊರ ಬಾ. ಆಯ್ತಿವ, ನೀವು ಹೋಗಿ ಮಾತಾಡ್ತೀರ, ನಾ ಬರ್ತೀನಿ. ಆದ್ರಾಯ್ತು ಜಾಕೆ. ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ಲಾಲಿ ಹಾಡೋ ನಮ್ಮ ತಾಯಿಗೆ. ಯವ್ವ ರೊಕ್ಕ 50,000 ರೂಪಾಯಿ ರೊಕ್ಕ, ಒಂದು ತೊಲಿ ಅರ್ಧ ತೊಲಿ ಬೋರ್ಮಾಳ. ಯವ್ವ ನಾ ಬಂದದಕ್ಕೂ ಭಾರಿ ಲಾಭ ಮಾಡ್ಕೊಂಡೆ ಬಿಡು. ಹೋಗೋಣ, ಇನ್ನೊಂದು 2 ದಿನ ಬೇಡ, 3 ದಿನ ಇರ್ತೀನಿ. ಇದ್ದು ಇಲ್ಲಿದ ಮೊದಲು ಹೋಗ್ಬೇಕು. ಹೆಂಗೆಲ್ಲ ಕತ್ತಾಳಿಕೆ ಅಂದ್ರನು ಹ್ಞೂ ರೀ, ಮತ್ತೆ ಹೋಗ್ಲಿಕ್ಕಂದ್ರೆ ಮತ್ತೆ ನಾ ಮಾಡಿನೇನ್ರಿ ಗೊತ್ತಾಯ್ತಂದ್ರ ಈಗ ನಮ್ಮ ಅವ್ಗೆ ನೀವೆಲ್ಲ ಕೊಡಾಕ್ ಬಿಡ್ತಾರೆ, ಅವ್ರು ಕೊಡಾಕ್ ಬಿಡಂಗಿಲ್ರಿ. ನಮ್ಮ ಅವ್ವ ಕೊಡ್ತೀನಿ ಅಂದ್ರೂ ನಮ್ಮ ಅಣ್ತಂಬ್ರಿಗೆ ಹೇಳಿ ನಮ್ಮ ಅಣ್ತಂಬ್ರು ಕೊಡ್ಬೇಕಲ್ರಿ ನಮ್ಮ ಅವ್ರ ಕಡೆದ ನನಗೆ. ಅದಕ್ಕೆ ಅವ್ರು ಹೊಳ್ಳಿ ಇಸ್ಕೊಳಕಿನ ಮೊದಲು ಕಿತ್ತಿ ಹಾರ್ತೀನಿ ರೀ ಇಲ್ಲಿದ. ಏನ್ರ ಗೊತ್ತಾಗ್ಬಿಡ್ತದೆ ತಿಟ್ಕೋರಿ ನಮ್ಮ ಅಣ್ತಂಬ್ರಿಗೆ, ಎಲ್ಲ ರೊಕ್ಕನೂ ಹೋತಾವ ಬಂಗಾರನೂ ಹೋಕೈತಿ, ಒಕ್ರು ಕುಂದ್ರಬೇಕಾಗ್ತದ. ಅದಕ್ಕೆ ಏನದ ಇಲ್ಲಿದ ಮೊದಲು ಇನ್ನೊಂದು 2 ದಿನದಾಗ ಜಾಗ ಖಾಲಿ ಮಾಡ್ತೀನಿ ರೀ. ಅದಕ್ಕೂ ಮೊದಲು ಏನದ ಒಂದು ಮಾತು ಹೇಳ್ಬೇಕ್ರಿ ನಿಮಗೆ. ಎಲ್ಲರೂ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿರಿ, ನಮ್ಮ ವಿಡಿಯೋಗಳು ನೋಡ್ರಿ, ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ ಪ್ಲೀಸ್ ರೀ. ನೀವೆಲ್ಲ ಸಪೋರ್ಟ್ ಮಾಡಕತ್ರಿ ಅಂದ ಮತ್ತೆ ಒಳ್ಳೆ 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 ಕತೆಗಳು ತೊಗೊಂಬಂದು ಕೇಸಿಂದ್ರೆ ಏನದ ಮಾಡಾಕ ಮನಸ್ಸು ಬರ್ತದ್ರಿ ನಮಗೆ. ಹಿಂಗಾಗಿ ಕೇಸಿಂದ್ರ ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ ನೋಡ್ರಿ. ಹೆಂಗನ ಮಾಡ್ರಿ, ನಿಮ್ಮ ಮನೆ ಮಗಳು ಅನ್ಕೊಂಡು ನನ್ನ ವಿಡಿಯೋಗಳು ನೋಡಿ ಲೈಕ್ ಮಾಡಿರಿ, ನನ್ನನ್ನು ಬೆಳೆಸ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಯವ್ವ ಮೊದಲಿದನ್ನು ತೆಗೆದಿಡ್ಬೇಕು. ನನ್ನ ಗಂಡ ಏನ್ರ ಬತ್ತವ್ರು ಮತ್ತೆ ಇದನ್ನು ನೋಡ್ದ ಅದಕ್ಕೊಂದು ಬಾಯ್ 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 ಬಿಡ್ತೈತಿ. ಬೇಡ ಬೇಡ, ತೆಗೆದಿಡ್ತೀರಿ ಮೊದಲು. ತೆಗೆದಿಟ್ಕೇಸಿ ಹಿನ್ನಡಿಸಿ ಹೊರಗೆ ಬಂದಳವ್ವ. ಅವಾಗ ಒಂದಿಟ್ಟು ಏನ್ರ ಅವ್ರ ಜೋಡಿ ಮಾತ್ರ ಮತ್ತೆ ರೊಕ್ಕ ಇಸ್ಕೊಟ್ಟ ಇಸ್ಕೊಡ್ಬೋದು, ಹೇಳಕ್ಕಾಗಲ್ಲ. ಹೊಕ್ಕಿನ ಮೊದಲು ಹೊರಗೆ ತೆಗೆದಿಟ್ಕೇಸಿಂದ್ರ. ಖುಷಿಯಾಗೈತಿ ಯಾಕ ನನಗೆ ಈ ಬಂಗಾರ ನೋಡಿ. ಟ್ಯೂ ನಿನ್ನ ನೋಡ್ದಾಗ ನಿನ್ನ ನನ್ನ ಜೀವ ಕೈಯಾಗ ಇಲ್ಲ. ಟ್ಯೂ ತೆಗೆದಿಡ್ಬೇಕು ಮೊದಲ.